ನಮಸ್ತೆ ನಾನು ಮೋಹಿತ್ ಕುಮಾರ್ ಎಡವೇನು ತಿಳಿ ತಿಳಿದಿರುವ ಹಾಗೆ ಕಳೆದ ಆಗಸ್ಟ್ ಮೂವತ್ತರಂದು ಸೌಜ್ಯರೇ ಪ್ಯಾಂಡ್ ಮಾಡೋ ಕೇಸು ಜಜ್ಮೆಂಟು ಪ್ರೊನೌನ್ಸ್ ಆಗಿದೆ ಆ ಜಜ್ಮೆಂಟು ಕಾಪಿ ನಿನ್ನೆ ನಮಗೆ ಕೈಗೆ ಸೇರಿದೆ ಈ ಜಜ್ಮೆಂಟಿನ ಪ್ರಕಾರ ಏನ್ ಈ ಒಂದು ಚಂದಪ್ಪ ಗೌಡರು ಹಾಕಿರೋಂಥವ್ರಿಗೆ ಪಿಟೀಷನ್ನು ಸಂತೋಷ್ ರಾವ್ ಅವರು ಹಾಕಿರುವಂಥವ್ರಿಗೆ ಸಿ ಬಿ ಹಾಕಿರೋಂಥ ಅಪೀಲು ಅಂದರೆ ಸೆಷನ್ ಕೋರ್ಟಲ್ಲಿ ಆಗಿರುವ ಆರ್ಡ್ರು ನಮಗೆ ಸಮಾಧಾನ ಇಲ್ಲ ಈ ಸಂತೋಷ ಅವ ಮೇಲೆ ಇನಫ್ ಎವಿಡೆನ್ಸ್ ಇದೆ ಅದಕ್ಕೋಸ್ಕರ ಅವನೇ ಮಾಡಿದ್ದು ಅಂತೇಳಿ ಸಿ ಬಿ ಐನವರು ಒಂದು ಅಪೀಲ್ ಹಾಕಿದ್ದಾರೆ ಆ ಅಪೀಲ್ ಡಿಸ್ಮಿಸ್ ಆಯಿತು ಮೊನ್ನೆ ಮೂವತ್ತನೇ ತಾರೀಕು ಯಾವ ಕಾರಣದಿಂದ ಡಿಸ್ಮಿಸ್ ಆಗಿದೆ ಅನ್ನುವಂಥದ್ದನ್ನು ಮೊನ್ನೆ ಜಜ್ಮೆಂಟು ರೆಕ್ವಿಟ್ ಮಾಡಿದಾಗ ನಮಗೆ ಗೊತ್ತಾಗಿರಲಿಲ್ಲ ಇವತ್ತು ನಮಗೆ ಜಜ್ಮೆಂಟ್ ಕಾಪಿಗಳು ಹೇಳಿದೆ ಜಜ್ಮೆಂಟ್ ಪ್ರಕಾರ ಈ ಏನೋ ಸೆಷನ್ ಕೋರ್ಟ್ ಅಲ್ಲಿ ಆರ್ಡರ್ ಇದೆ ಅದೇ ಆರ್ಡರ್ ಕನ್ಫರ್ಮ್ ಅಂತ ಅಂದ್ರೆ ಲಾಸ್ಟ್ ಒಂದು ಲೈನ್ ಅಲ್ಲಿ ಪ್ರಾಪರ್ಲಿ ಡಿಸ್ಕಸ್ ಇರ್ ಎವಿಡೆನ್ಸ್ ಅಂದ್ರೆ ಟ್ರಯಲ್ ಕೋರ್ಟ್ ಅಲ್ಲಿ ಎವಿಡೆನ್ಸ್ ಏನಿದೆ ಎನ್ಸ್ ಪ್ರಕಾರ ಎವಿಡೆನ್ಸ್ ಪ್ರಾಪರ್ಲಿ ಡಿಸ್ಕಸ್ ಇದೆ ಕರೆಕ್ಟಾಗಿ ಡಿಸ್ಕಸ್ ಮಾಡಿ ಜಜ್ಮೆಂಟ್ ಕೊಟ್ಟಿದ್ದಾರೆ ಅಂತ ಟ್ರಯಲ್ ಕೋರ್ಟ್ ಅಲ್ಲಿ ಏನು ಹೇಳಿದ್ದಾರೆ ಜಜ್ಮೆಂಟ್ ಇದು ಏನು ದರ್ ಇಸ್ ನೋ ಎಬ್ಸಲ್ಯೂಟ್ಲಿ ದರ್ ಇಸ್ ನೋ ಎವಿಡೆನ್ಸ್ ಟು ಕನೆಕ್ಟ್ ದಿ ಅಕ್ಯೂಸ್ಡ್ ಮತ್ತೆ ಕೋರ್ಟ್ ಅನ್ನು ಒಂದ್ಸಲಿ ಎವಿಡೆನ್ಸ್ ಎಸ್ಟ್ರೈ ಮಾಡಿದ್ದು ಆಮೇಲೆ ವೆಜಿನಲ್ ಸ್ವಲ್ಪ ಕಲೆಕ್ಟ್ ಪ್ರಾಪರ್ಲಿ ನಾಟ್ ಕಲೆಕ್ಟೆಡ್ ಅಂತ ಅಂದರೆ ಪಂಗಸ್ ಹಿಡಿದಿತ್ತು ಅಂತ ಅದು ಎಲ್ಲ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುವಂಥ ವಿಷಯನೇ ಯಾಕಂದರೆ ಸುಮಾರು ಸಾರಿ ಅದರ ಬಗ್ಗೆ ಡಿಸ್ಕಷನ್ ಆಗಿದೆ ಆದ್ದರಿಂದ ಜಜ್ಮೆಂಟು ಬಂದ ಮೇಲೆ ಇದರಲ್ಲಿ ಯಾವುದೇ ಎಕ್ಸ್ಟ್ರಾ ವಿಷಯಗಳು ಡಿಸ್ಕಸ್ ಆಗಲೇ ಇಲ್ಲ ಅಂದರೆ ಸಿ ಬಿ ಐನವರು ನಮ್ಮಲ್ಲಿ ಎವಿಡೆನ್ಸ್ ಇದೆ ಅಂತ ಹೇಳಿದ್ದಾರೆ ಆ ಎವಿಡೆನ್ಸ್ ಬಗ್ಗೆ ಯಾವುದೇ ಅಲ್ಲ ಅವರೊಟ್ಟಿಗೆ ಎವಿಡೆನ್ಸ್ ಫಸ್ಟ್ ಆಫ್ ಆಲ್ ಅವರೊಟ್ಟಿಗೆ ಎವಿಡೆನ್ಸೇ ಇರಲಿಲ್ಲ ಒಂದು ಎವಿಡೆನ್ಸ್ ಅಂದರೆ ಅವನ ಪ್ರೈವೇಟ್ ಪಾರ್ಟಿಗೆ ಒಂದು ಗಾಯಕಲಾಗಿತ್ತು ಅಂತ ಹೇಳಿ ಒಂದು ಪೇಜ್ ನಂಬರ್ ಟ್ವೆಂಟಿ ಫೋರಲ್ಲಿ ಡಿಸ್ಕಸ್ ಮಾಡಿದ್ದಾರೆ ಅಂದರೆ ಡಾಕ್ಟರ್ ಮಾವನ್ ಶೆಟ್ಟಿ ಅವರು ಅವನ ಏನು ಪರೀಕ್ಷೆ ಮಾಡುವಾಗ ಆನ್ ಪ್ರೈವೇಟ್ ಪಾರ್ಟ್ ಅಲ್ಲಿ ಆಗಿತ್ತು ಅದರ ಬಗ್ಗೆ ಒಂದು ಫೈಂಡಿಂಗ್ ಸಿಕ್ಕಿದೆ ಅಲ್ಲಿ ಇಟ್ ಈಸ್ ಟ್ರೂ ದಿಲ್ಯೂ ಫೋರ್ಟಿ ದಟ್ ನೋಟ್ ಇಸ್ ಒನ್ ಇಂಜುರಿ ಆನ್ ದಿ ಪ್ರೈವೇಟ್ ಪಾರ್ಟ್ ಆಫ್ ದೂಸ್ ಟ್ವೆಲ್ವ್ ಅಂದ್ರೆ ಸಂತೋಷ್ ಅವನಿರುದ್ದಿನ ನೆಕ್ಸ್ಟ್ ಡೇ ದ ಫಸ್ಟ್ ಡಾಕ್ಟರ್ ಫಸ್ಟ್ ಡಾಕ್ಟರ್ ಯಾರಂದ್ರೆ ಡಾಕ್ಟರ್ ಆದಮ್ ಫಸ್ಟ್ ಡಾಕ್ಟರ್ ಎಕ್ಸಾಮಿನ್ ಡೇ ಇರುವುದ್ರಿ ಡಬ್ಲ್ಯೂ ಟು ಟ್ವೆಲ್ ಟ್ವೆಲ್ ಅಂದ್ರೆ ಡಾಕ್ಟರ್ ಆದಮ್ ಈ ಎಕ್ಸಾಮಿನೇಷನ್ ಆಲ್ಸೋ ಟ್ವೆಲ್ ಟೆನ್ ಟೂ ತೌಸಂಡ್ ಟ್ವೆಲ್ ಅಂದರೆ ಸೇಮ್ ಡೇ ಫಸ್ಟು ಡಾಕ್ಟರ್ ಆಟಮ್ ಅವನ ಪರೀಕ್ಷೆ ಮಾಡ್ತಾರೆ ಆ ಪರೀಕ್ಷೆ ಮಾಡುವ ಸಂದರ್ಭದಲ್ಲಿ ಅಂದರೆ ಮಾರ್ನಿಂಗ್ ಸೆಷನ್ ಟ್ವೆಲ್ ಟೆನ್ ಟೂ ತೌಸಂಡ್ ಟ್ವೆಲ್ ಅಲ್ಲಿ ಮಾರ್ನಿಂಗ್ ಸೆಷನ್ ಅಲ್ಲಿ ಡಾಕ್ಟರ್ ಆದಮ್ ಪರೀಕ್ಷೆ ಮಾಡುವಾಗ ಅವನ್ನ ಪ್ರೈವೇಟ್ ಪಾರ್ಡ್ಲಿ ಯಾವುದೇ ಇರುವುದಿಲ್ಲ ಅಂದರೆ ಆವಾಗ ಅವನು ಪೊಲೀಸ್ ಕಸ್ಟಡಿಯಲ್ಲಿ ಪೊಲೀಸ್ ಕಸ್ಟಡಿ ಅಂದರೆ ಇಲ್ಲಿಗಲ್ ಕಸ್ಟಡಿಯಲ್ಲಿ ಇದ್ದ ಪೊಲೀಸ್ ಮತ್ತು ಮಧ್ಯಾಹ್ನ ಮೇಲೆ ಪೊಲೀಸ್ ಅವರು ಯಾಕಂದ್ರೆ ಇಲ್ಲಿ ತ್ರೀ ಸೆವೆಂಟಿ ಸಿಕ್ಸ್ ಇದೆ ತ್ರೀ ಸೆವೆಂಟಿ ಸಿಕ್ಸ್ ಎಫ್ಐಆರ್ ಮಾಡಿ ಆಗಿದ್ವರು ಈ ಕೇಸಿಗೆ ಕೇಸ್ ಫಿಕ್ಸ್ ಮಾಡಬೇಕಾದ್ರೆ ಅವನು ಪ್ರೈವೇಟ್ ಪಾರ್ಟ್ ಅಲ್ಲಿ ಏನಾದರೂ ಒಂದು ರಿಪೋರ್ಟ್ ಬೇಕಲ್ಲ ಶೆಟ್ಟಿ ಅವರ ಕಳಿಸಿದ್ದಾರೆ ವೆದರ್ ಯು ವಾಸ್ ಕೆಪೇಬಲ್ ಫಾರ್ ಹ್ಯಾವಿಂಗ್ ಸೆಕ್ಸ್ ನಾಟ್ ಅಂತ ಒಂದು ರಿಪೋರ್ಟ್ ಅವನನ್ನು ಅವನ ಇಂಜುರಿ ಪರೀಕ್ಷೆಗೆ ಕಳಿಸಿರೋದಲ್ಲ ಆದ್ರೆ ಬಹಲ್ ಶೆಟ್ಟಿ ಅವರು ಅವನು ಪ್ರೈವೇಟ್ ಪಾರ್ಟ್ ಅಲ್ಲಿ ಇಂಜುರಿ ಆಗಿದೆ ಅಂತ ಹೇಳಿ ರಿಪೋರ್ಟ್ ಕೊಟ್ಟಿದ್ದಾರೆ ಇಂಟೆನ್ಶನ್ ಇವರು ಮಾಡಿರುವಂಥ ಕೆಲಸ ಕೆಲವು ಪೊಲೀಸರು ಮಾಡಿರುವಂಥ ಕೆಲಸ ಇದರಿಂದ ನಾವು ಎರಡು ರೀತಿ ವಿಶ್ಲೇಷಣೆ ಮಾಡುವ ಒಂದು ಮಾರ್ನಿಂಗ್ ಡಾಕ್ಟರ್ ಕೊಟ್ಟಿರುವಂಥ ರಿಪೋರ್ಟು ಮತ್ತೊಂದು ಈವ್ನಿಂಗ್ ಡಾಕ್ಟರ್ ಕೊಟ್ಟಿರುವಂಥ ರಿಪೋರ್ಟ್ ಈವ್ನಿಂಗ್ ಡಾಕ್ಟರ್ ಯಾವ ಕಾರಣಕ್ಕೆ ಇದನ್ನು ಅಂತ ಯಾಕಂದ್ರೆ ಮಾರ್ನಿಂಗ್ ಡಾಕ್ಟರ್ ಇಲ್ಲ ಅಂದ ಮೇಲೆ ಸೆಕೆಂಡ್ ಡಾಕ್ಟರ್ಗೆ ಒಪಿನಿಯನ್ ಯಾಕೆ ಬೇಕು ಒಂದು ಪ್ರಶ್ನೆ ಮಾರ್ನಿಂಗ್ ಡಾಕ್ಟರ್ ಇಲ್ಲ ಅಂತ ಹೇಳಿದ ಮೇಲೆ ಸೆಕೆಂಡ್ ಡಾಕ್ಟ್ರಿಗೆ ಈವ್ನಿಂಗಲ್ಲಿ ಹೇಗೆ ಸಿಕ್ತು ಅಂತ ಎರಡನೇ ಪ್ರಶ್ನೆ ಇದಕ್ಕೆಲ್ಲ ಈ ಜಜ್ಮೆಂಟ್ ಉತ್ತರ ಇದೆ ಈ ಜಜ್ಮೆಂಟ್ ಮೊನ್ನೆ ಮೂವತ್ತನೇ ತಾರೀಕು ಪ್ರೊನೌನ್ಸ್ ಆದ ನಂತರ ಏನು ಕೆಲವೊಂದು ಮಾಧ್ಯಮಗಳ ಮೂಲಕ ಇವನ ಮೇಲೆ ಲ್ಯಾಕ್ ಆಫ್ ಎವಿಡೆನ್ಸು ಆ ಕಾರಣಕ್ಕೋಸ್ಕರ ಇವನಿಗೆ ಏನು ಕಾಂಪನ್ಸೇಷನ್ ಅವಾರ್ಡ್ ಮಾಡಲಿಲ್ಲ ಅಂತ ಬಂತು ನೋಡಿ ಯಾವ ಕಾರಣಕ್ಕಾಗಿ ಕಾಂಪನ್ಸೇಷನ್ ಅವಾರ್ಡ್ ಮಾಡಲಿಲ್ಲ ಅಂತ ಹೇಳಿ ಪಿಟೀಷನ್ ಅಲ್ಲಿ ಕಾಂಪನ್ಸೇಷನ್ ಯಾಕೆ ಆರ್ಡರ್ ಮಾಡಲಿಲ್ಲ ಅಂತ ರಿಪಿಟಿಷನ್ ಜಜ್ಮೆಂಟ್ ಪೇಜ್ ನಂಬರ್ ಏಯ್ಟೀನ್ ಅಲ್ಲಿ ಲಾಸ್ಟ್ ಒಂದು ಫೋರ್ ಲೈನ್ ಇನ್ ದಿ ರಿಗಾರ್ಡ್ ಇನ್ ರಿಗಾರ್ಡ್ ಟು ಕಾಂಪನ್ಸೇಷನ್ ಕ್ಲೇಮ್ ಬೈ ಸಂತೋಷ್ ರಾವ್ ದ ಕೋರ್ಟ್ ಕೆನಾಟ್ ಡಿಸೈಡ್ ಇಟ್ ದ ಕ್ವಾಂಟಮ್ ಆಫ್ ಕಾಂಪನ್ಸೇಷನ್ ಟು ಬಿ ಫಿಕ್ಸ್ ಈಸ್ ಎ ಕ್ವಶನ್ ಆಫ್ ಫ್ಯಾಕ್ಟ್ ಆ್ಯಂಡ್ ದರ್ ಲಿಬರ್ಟಿ ಟು ಈಸ್ ಎ ಲಿಬರ್ಟಿ ಟು ಇನಿಷಿಯಟ್ ಇಂಡಿಪೆಂಡೆಂಟ್ ಆ್ಯಕ್ಷನ್ ಇನ್ ದಿ ಎಪ್ರೋಪ್ರಿಯೇಟ್ ಫಾರ್ಮ್ ಅಂದರೆ ನೀವು ಯಾವ ಕ್ವಾಂಟಮಲ್ಲಿ ನೀವು ಕೇಳ್ತಾ ಇದ್ದೀರಿ ಅಂದರೆ ಎಷ್ಟು ನಿಮಗೆ ಅಮೌಂಟ್ ಲಾಸ್ ಆಗಿದೆ ಏನು ಲಾಸ್ ಆಗಿದೆ ಅನ್ನೋವಂಥದ್ದು ಡಿಸೈಡ್ ಮಾಡುವಂಥದ್ದು ಒಂದು ಕಾಂಪಿಟೇಟ್ ಅಥಾರಿಟಿ ಮುಂದೆ ನೀವು ಕೇಸ್ ಹಾಕೋಬೇಕು ಅಲ್ಲಿ ನೀವು ಅದನ್ನು ಪ್ರೂವ್ ಮಾಡಬೇಕು ಎಷ್ಟು ಲಾಸ್ ಆಗಿದೆ ಲಾಸ್ ಆಗಿರುವುದು ಪಕ್ಕ ಅದು ಎಷ್ಟು ಲಾಸ್ ಆಗಿದೆ ಅದರ ಮೌಲ್ಯ ಎಷ್ಟು ಅನ್ನುವಂಥದ್ದು ಫಸ್ಟ್ ಅಲ್ಲಿ ಪ್ರೂವ್ ಆಗಬೇಕು ಅವರು ಅದರ ಬಗ್ಗೆ ಆರ್ಡರ್ ಮಾಡಬೇಕು ಅನ್ನುವಂಥದ್ದು ಮಾತ್ರ ಬರ್ತಿರುವಂಥದ್ದು ಇವನಿಗೆ ಕಾಂಪನ್ಸೇಷನ್ ಪಡೀಲಿಕ್ಕೆ ಅರ್ಹತೆ ಇಲ್ಲ ಅಂತ ಎಲ್ಲಿ ಕೂಡ ಬರೆಯಲಿಲ್ಲ ಮತ್ತೆ ಅಲ್ಲಿ ದಿಸ್ ಇಸ್ ನಾಟ್ ಬಿಟ್ ಕೇಸ್ ಫಾರ್ ರಿಇನ್ವೆಸ್ಟಿಗೇಷನ್ ಅಂತ ಎಲ್ಲಿ ಕೂಡ ಬರೀಲ್ಲ ಅಪೀಲಲ್ಲಿ ಅಷ್ಟೇ ದಿಸ್ ಇಸ್ ಏನು ಎಕ್ವಿಟೆಡ್ ಏನು ಲ್ಯಾಕ್ ಆಫ್ ಎವಿಡೆನ್ಸ್ ಮೇಲೆ ಎಕ್ವಿಟ್ ಮಾಡಿದೆ ಅಂತ ಬರೀಲಿಲ್ಲ ರೀಇನ್ವೆಸ್ಟಿಗೇಷನ್ ಯಾಕೆ ಆಗಲಿಲ್ಲ ಅಂತ ಒಂದು ಇನ್ನೊಂದು ಪ್ರಶ್ನೆ ರಿಇನ್ವೆಸ್ಟಿಗೇಷನ್ ಯಾಕೆ ಆಗಲಿಲ್ಲ ಅಂತ ನೋಡಿ ಯಾಕೆ ಆಗಲಿಲ್ಲ ಅಂತ ಕೂಡ ಜಜ್ಮೆಂಟ್ ಅಲ್ಲಿ ಬರೆದಿದೆ ನೋಡಿ Uh, 17, page number 17 repeat petition judgment and 3301 of 24 judgmentally. in the case on hand the incident occurred on 9 10 2012 there were no eyewitness and the case depend on circumstances nobody saw the girl being forcibly taken by the suspect or somebody else medical evidence cannot be improved ಡೌಟ್ ಕೊಟ್ಟರೆ ಯಾವುದೇ ಪರ್ಪಸ್ ಸರ್ವ್ ಆಗೋದಿಲ್ಲ ಅಂತ ಪರ್ಪಸ್ ಏನ ಬೇರೆಯವರು ಇನ್ವಾಲ್ವ್ ಆಗಿದ್ದಾರೆ ಅನ್ನೋ ಬಗ್ಗೆ ಅವರ ಬಗ್ಗೆ ಎವಿಡೆನ್ಸ್ ಕಲೆಕ್ಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಇಲ್ಲಿ ಯಾರು ಇನ್ನೊಬ್ರು ಇನ್ವಾಲ್ವ್ಮೆಂಟ್ ಆಗಲಿಲ್ಲ ಇವನಿಗೆ ಇನ್ವಾಲ್ವ್ಮೆಂಟ್ ಇದೆ ಇವನ್ ಇನ್ವಾಲ್ವ್ಮೆಂಟ್ ಇದ್ದು ಎವಿಡೆನ್ಸ್ ಕನೆಕ್ಟ್ ಆಗ್ತಾ ಇಲ್ಲ ಅಂತ ಇಲ್ಲಿ ಕೂಡ ಹೇಳ್ಲಿಲ್ಲ ಆದರೆ ಈ ಇವನು ಅಲ್ಲದೆ ಬೇರೆಯವರು ಮಾಡಿದ್ದಾರೆ ಆದ್ರೆ ಈಗ ಹನ್ನೆರಡು ವರ್ಷ ನಂತರ ಈಗ ಯಾವುದೇ ಎವಿಡೆನ್ಸ್ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಬಗ್ಗೆ ಸಾಧ್ಯ ಇರುವ ಆ ಅರ್ಥದಲ್ಲಿ ಈ ಜಜ್ಮೆಂಟ್ ಬರ್ತಿದ್ದಾರೆ ಬಿಟ್ರೆ ಇಲ್ಲಿ ಇದು ಈ ಕೇಸು ಬಿಟ್ ಕೇಸ್ ಅಲ್ಲ ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ ಬರೋದಿಲ್ಲ ಅದರ ಯಾವುದೂ ಇಲ್ಲ ಈವನ್ ಸಿ ಪಿ ಕೂಡ ಒಂದು ಹಂತದಲ್ಲಿ ಅದನ್ನೇ ಎಂಡೋರ್ಸ್ ಮಾಡಿದ್ದಾರೆ ಇನ್ವೆಸ್ಟಿಗೇಷನ್ ಮಾಡಿದ್ರೆ ಈಗ ಏನು ಸಿಗ್ಬಹುದು ಅಂತ ಅಂದ್ರೆ ಇನ್ವೆಸ್ಟಿಗೇಷನ್ ಮಾಡಬಾರ್ದು ಅಂತ ಸಿಬಿಐ ಪಿಪಿ ಕೂಡ ಹೇಳೋದಿಲ್ಲ ಮಾಡಿದರೆ ಏನು ಸಿಗ್ಬೋದು ಅಂತ ಅಂದ್ರೆ ಅವರೇ ಅವರು ಸಸ್ಪೆಕ್ಟೆಡ್ ಅನ್ನು ಸೂಚಿಸಿರುವಂತಿ ಐನವರೇ ಮೂರು ಜನರನ್ನು ಸೊ ಆ ಕಾರಣಕ್ಕೋಸ್ಕರ ಈ ಜಜ್ಮೆಂಟ್ ಬಂದಿದೆ ಈ ಮೂರು ಏನು ಮನೆಯಿಂದ ಡಿಸ್ಕಷನ್ ಆಗ್ತಾ ಇದೆ ಮೂರು ಅಂಶ ಕೂಡ ನಿಮ್ಮ ಕಪಾಲಕ್ಕೆ ಹೊಡೆದಾಗೆ ಆಗಿದೆ ಮೂರು ಅಂಶಗಳು ಒಂದು ರೀಇನ್ವೆಸ್ಟಿಗೇಷನ್ ಯಾಕೆ ಆಗಲಿಲ್ಲ ಅಂತ ಸಂತೋಷ ಪಟ್ಟರಲ್ಲ ನೀವು ರೀಇನ್ವೆಸ್ಟಿಗೇಷನ್ ಆಗಿ ಸಂತೋಷ ಪಡಬಾರ್ದಿತ್ತು ಯಾಕೆಂದ್ರೆ ಇನ್ವೆಸ್ಟಿಗೇಷನ್ ಆಗಬೇಕು ಯಾರದು ಯಾರಂತೂ ಬೇಕಲ್ಲ ಅದು ಬರಬೇಕಿತ್ತು ನೀವು ಸಂತೋಷಪಟ್ರಿ ಅದಕ್ಕೆ ಸರಿಯಾದ ಉತ್ತರ ಇಲ್ಲಿದೆ ಇದು ಹೋರಾಟಗಾರರ ಮಹೇಶ್ ಶೆಟ್ಟಿ ತಿಮ್ಮಾರೋಡಿ ನಿಷ್ಕಲ್ಮಶವಾದ ಹೋರಾಟಕ್ಕೆ ಸಂದಿರುವಂತ ದೊಡ್ಡ ಜಯ ಅಂದ ಅಂಗತಿಯಲ್ಲಿ ಯೋಜನೆ ನ್ಯಾಯ ಸಿಕ್ಕಿತ ಅಂತ ಹೇಳಿದ್ರೆ ಖಂಡಿತ ಇಲ್ಲ ಯಾರು ಮಾಡಿದರೆ ಅವರು ಕಮ್ಮಿಯಿಂದ ಹೋದಾಗಲೇ ಅದರ ಬಗ್ಗೆ ನಮಗೆ ನ್ಯಾಯ ಅಲ್ಲಿವರಿಗೆ ನ್ಯಾಯ ಸಿಕ್ಕಿ ಅಂತ ಆಗೋದಿಲ್ಲ ಅದು ಸ್ವಲ್ಪ ಮಟ್ಟಿನ ಒಂದು ಫೋರ್ಸ್ ಬಂದಾಗೆ ಆಗುತ್ತೆ ಆದ್ದರಿಂದ ಈ ಹೋರಾಟದಲ್ಲಿ ಅಥವಾ ಈ ಏನು ಪ್ರತಿಭಟನೆ ಅಥವಾ ಇನ್ನಿತರ ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ಲೀಗಲಿ ಆಗಿರ್ಬೋದು ಹೋರಾಟದಲ್ಲಿ ಆಗಿರ್ಬೋದು ಸುಮಾರು ಜನ ಭಾಗವಹಿಸಿದ್ದಾರೆ ನಿಮಗೆ ಒಂಥರ ಉತ್ತಮ ಜಜ್ಮೆಂಟ್ ಇದು ಯಾವುದೇ ರೀತಿಯ ತೃಪ್ತಿ ಕಡುವಂತಾಗ ಹಂಡ್ರೆಡ್ ಪರ್ಸೆಂಟ್ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಒಂದು ಕೊಲೆ ರೇಪ್ ಆ್ಯಂಡ್ ಮಾಡೋ ಕೇಸಿಗೆ ನ್ಯಾಯ ಸಿಕ್ಕೇ ಸಿಗ್ತದೆ ಅದನ್ನು ನೀವು ಖಂಡಿತ ನೋಡ್ತೀರಿ ಇನ್ನೊಂದು ಬಹುಶಃ ನ್ಯಾಯಾಂಗ ವ್ಯವಸ್ಥೆಗೆ ಕೂಡ ಒಂದು ಅಭಿನಂದನೆ ಸಲ್ಲಿಸ್ತಾ ನಮ್ಮ ಹಿರಿಯ ವಾಕ್ಯದಂತ ಬಾಲಕೃಷ್ಣ ಸರಿಗೂ ದೊಡ್ಡ ನಮಸ್ಕಾರವನ್ನು ನಮ್ಮ ತಂಡದ ಪರವಾಗಿ ನಾನು ಹೇಳ್ತೇನೆ ಅಭಿನಂದನೆಗಳನ್ನು ನಾನು ಹೇಳ್ತೇನೆ ಯಾಕೆಂದ್ರೆ ಒಂದು ಅಪೀಲು ಒಂದು ವರ್ಷದಲ್ಲಿ ಮುಗಿಯುವಂಥದ್ದು ಅಷ್ಟು ಸುಲಭವಾದ ಇಂದು ಹೈಕೋರ್ಟ್ ಇನ್ನು ಹೈಕೋರ್ಟ್ಗೆ ಇರುವಂತಹ ಬರ್ಡನ್ನಲ್ಲಿ ಆ ಅಂತ ಬರ್ಡರ್ ನಡುವೆ ಅಪೀಲನ್ನು ಒಂದು ವರ್ಷದ ಒಳಗಡೆ ಮುಗಿಸಿಕೊಟ್ಟಿದ್ದಾರೆ ಅವರಿಗೂ ನಾವು ಅಭಿನಂದನೆ ಸಲ್ಲಿಸೋಣ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಆರೋಪಿಗಳಿಗೆ ಅಂದರೆ ಅತ್ಯಾಚಾರಿಗಳಿಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಅದೇ ರೀತಿ ಎಕ್ವಿಟಲ್ ಕಮಿಟಿ ಎಕ್ವಿಟಲ್ ರಾಜ್ಯ ಸರ್ಕಾರಕ್ಕೂ ನಮ್ಮದೊಂದು ಮನವಿ ಎಕ್ವಿಟಲ್ ಕಮಿಟಿ ಏನು ಲೋವರ್ ಕೋರ್ಟಲ್ಲಿ ಆರ್ಡರ್ ಆಗಿದೆ ಅದೇ ಆರ್ಡ್ರನ್ನು ಪುನಃ ಪುನರುಚ್ಚರಿಸಿದೆ ಹೈಕೋರ್ಟು ನೀವು ಸ್ಪೀಡಿಯಾಗಿ ಅದನ್ನು ಮಾಡಬೇಕು ಅಂತ ಒಂದು ಸೆಂಟೆನ್ಸ್ ಎಕ್ಸ್ಟ್ರಾ ಸೇರಿಸಿದ್ದಾರೆ ಅದನ್ನು ಆದಷ್ಟು ಬೇಗ ರಾಜ್ಯ ಸರ್ಕಾರ ಮಾಡಬೇಕು ಮುಂದೆ ಯಾವುದೇ ಪ್ರತಿಭಟನೆಗೆ ನೀವು ಅವಕಾಶ ಮಾಡಿಕೊಡದಂತೆ ಈ ಹಿಯರಿಂಗ್ ಆಫೀಸರ್ ಮೇಲೆ ಖಂಡಿತ ಕ್ರಮ ತೆಗೊಳ್ಬೇಕು ಅವರು ಶಿಕ್ಷೆಗೆ ಹಂಡ್ರೆಡ್ ಪರ್ಸೆಂಟ್ ಅರ್ಹರ್ತೆಯವರಿಗೆ ಏಕೆಂದರೆ ಇಂಥ ಕೇಸಲ್ಲಿ ಯಾವತ್ತೂ ಈ ಥರ ಇನ್ವೆಸ್ಟಿಗೇಷನ್ ಮಾಡಲೇಬಾರ್ದು ಆದ್ದರಿಂದ ಒಳ್ಳೆ ಜಜ್ಮೆಂಟು ಧನ್ಯವಾದಗಳು